ಪದಗಳನ್ನು ವಚನ ಬದಲಿಸಿ ಬರೆಯುವುದು. ಏಕವಚನ ಬಹುವಚನ ಪದ ಬರೆಯುವುದು. ಅಕ್ಕ ಅಕ್ಕಂದಿರು, ಅಣ್ಣ ಅಣ್ಣಂದಿರು, ತಮ್ಮ ತಮ್ಮಂದಿರು, ತಂಗಿ ತಂಗಿಯರು, ಸ್ನೇಹಿತ ಸ್ನೇಹಿತರು, ಶಿಕ್ಷಕ ಶಿಕ್ಷಕರು, ವಿದ್ಯಾರ್ಥಿ ವಿದ್ಯಾರ್ಥಿಗಳು, ಕರು ಕರುಗಳು, ಮನೆ ಮನೆಗಳು, ಮರ ಮರಗಳು, ವಾಹನ ವಾಹನಗಳು, ಹಣ್ಣು ಹಣ್ಣುಗಳು, ಪುಸ್ತಕ ಪುಸ್ತಕಗಳು, ಅಧ್ಯಕ್ಷ ಅಧ್ಯಕ್ಷರು, ಪಕ್ಷಿ ಪಕ್ಷಿಗಳು, ಮಗು ಮಕ್ಕಳು. ಕಿಟಕಿ ಕಿಟಕಿಗಳು, ಹೂವು ಹೂವುಗಳು, ನಟ ನಟರು, ಗಾಯಕ ಗಾಯಕರು, ಅರಸ ಅರಸರು, ಶಾಸಕ ಶಾಸಕರು, ಯುವಕ ಯುವಕರು, ಚಾಲಕ ಚಾಲಕರು, ಬಂಧು ಬಂಧುಗಳು, ಕಾಡು ಕಾಡುಗಳು, ಕಲಾವಿದ ಕಲಾವಿದರು, ಸರೋವರ ಸರೋವರಗಳು, ನಾನು ನಾವು, ಅಂಗಡಿ ಅಂಗಡಿಗಳು. ಇವು ಎಲ್ಲವುಗಳು ಏಕವಚನ ಬಹುವಚನ ಬರೆ ಪದ ಬರೆಯುವುದು.